ನನ್ನ ಹೆಸರು ಶ್ರವಣಕುಮಾರ ಸತ್ಯಪ್ಪ ತಂಗಡಿ. ನಾನು ಅರಿಹಂತ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹುಲ್ಲೋಳಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮುಸುಕಿರಲಿ ನಸುಕಿರಲಿ, ಸುಖವಿರಲಿ ದುಃಖವಿರಲಿ, ಸೋಲಿರಲಿ ಗೆಲುವಿರಲಿ, ಸಿರಿತನವಿರಲಿ ಬಡತನವಿರಲಿ, ಆದರೆ ಸದಾ ನಮ್ಮೆಲ್ಲರ ಮನದಲ್ಲಿ ಧರ್ಮವಿರಲಿ. ಭಾರತೀಯ ಸನಾತನ ಧರ್ಮಗಳಲ್ಲಿ ಜೈನ ಧರ್ಮವು ಒಂದು. ಈ ಜೈನ ಧರ್ಮವನ್ನು ಅನಾದಿ ಅನಂತ ಅಹಿಂಸಾ ಧರ್ಮ ಎಂತಲೂ ಕರೆಯುತ್ತಾರೆ. ಈ ಜೈನ ಧರ್ಮವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಜೈನ ಧರ್ಮದ ಮೂಲಮಂತ್ರ ಅಹಿಂಸೆಯಾಗಿದ್ದು, ಯಾವುದೇ ಜೀವಕ್ಕೆ ನೋವನ್ನುಂಟು ಮಾಡದೆ ಸಂಯಮಿಯಾಗಿ ಬದುಕುವಂತೆ ತಿಳಿಸುತ್ತದೆ. ಜೈನ ಧರ್ಮದಲ್ಲಿ ಮುಖ್ಯವಾಗಿ ಇಪ್ಪತ್ನಾಲ್ಕು ತೀರ್ಥಂಕರರಿರುತ್ತಾರೆ. ಅವರನ್ನು ಜೈನ ಧರ್ಮೀಯರು ಪೂಜಿಸುತ್ತಾರೆ. ತೀರ್ಥಂಕರ ಎಂದರೆ ತೀರ್ಥಯಾತ್ರೆಯನ್ನು ನಿರ್ಮಿಸುವವನು ಎಂದರ್ಥ. ಲೌಕಿಕ ಸಾಗರದಿಂದ ಮೋಕ್ಷಕ್ಕೆ ತೀರ್ಥಯಾತ್ರೆಯನ್ನು ರಚಿಸುವವರನ್ನು ತೀರ್ಥಂಕರ ಎಂದು ಕರೆಯುತ್ತಾರೆ. ಇಂತಹ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ಮೊದಲನೆಯ ತೀರ್ಥಂಕರರಾದಂತಹ ವೃಷಭನಾಥ ತೀರ್ಥಂಕರರ ಬಗ್ಗೆ ಇಂದು ನಾನು ಹೇಳಬಯಸುತ್ತೇನೆ. ಆದಿನಾಥ ತೀರ್ಥಂಕರರು ಪ್ರಸ್ತುತ ಅವಸರ್ಪಿಣಿ ಕಾಲದ ಮೊದಲ ತೀರ್ಥಂಕರರಾಗಿದ್ದು, ಅವ ಅವರನ್ನು ವೃಷಭನಾಥ, ಆದಿನಾಥ, ಪ್ರಭುದೇವ, ಆದೀಶ್ವರ, ಯುಗಾದಿದೇವ, ಪ್ರಥಮ ರಾಜೇಶ್ವರ ಎಂದೆಲ್ಲ ಕರೆಯುತ್ತಾರೆ. ಹೀಗೆ ಇನ್ನೂ ಸಹಸ್ರಾರು ಹೆಸರುಗಳಿಂದ ಕರೆಯುತ್ತಾರೆ. ಜೈನ ಪುರಾಣಗಳ ಪ್ರಕಾರ ಕೆನೆಯ ಕುಲಕರ ರಾಜ ನಮಿರಾಜ ಮತ್ತು ಮರುದೇವಿಯ ಮಗನಾದ ಭಗವಾನ್ ಆದಿನಾಥರು ಚೈತ್ರ ಕೃಷ್ಣ ನವಮಿಯಂದು ಅಯೋಧ್ಯೆಯಲ್ಲಿ ಇಕ್ಷ್ವಾಕು ವಂಶ ಕ್ಷತ್ರಿಯ ಕುಟುಂಬದಲ್ಲಿ ಜನಿಸಿದರು. ಆದಿನಾಥರು ನಂದ ಮತ್ತು ಸುನಂದಾರನ್ನು ವಿವಾಹವಾದರು. ಆದಿನಾಥರು ತೊಂಬತ್ತೊಂಬತ್ತು ಗಂಡು ಮತ್ತು ಎರಡು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟರು. ಅವರಲ್ಲಿ ಭರತ ಚಕ್ರವರ್ತಿ ಹಿರಿಯ ಮಗ. ಇವನನ್ನು ಮೊದಲ ಚಕ್ರವರ್ತಿ ಎಂದು ಕರೆದರು. ಇವನ ನಂತರ ದೇಶಕ್ಕೆ ಭರತವರ್ಷ ಎಂದು ಹೆಸರಿಸಲಾಯಿತು. ಎರಡನೆಯ ಮಗ ಬಾಹುಬಲಿಯು ಮಹಾರಾಜನಾಗಿದ್ದು ಕಾಮದೇವನೆಂಬ ಬಿರುದನ್ನು ಅಲಂಕರಿಸಿದ್ದ. ಇವರಲ್ಲದೆ ಆದಿನಾಥರಿಗೆ ವೃಷಭಸೇನ, ಅನಂತವಿಜಯ, ಅನಂತವೀರ, ಅಚ್ಯುತವೀರ, ವರವೀರ ಮುಂತಾದ ತೊಂಬತ್ತೊಂಬತ್ತು ಗಂಡು ಮಕ್ಕಳಿದ್ದರು ಹಾಗೂ ಬ್ರಾಹ್ಮಿ ಮತ್ತು ಸುಂದರಿ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಹೀಗೆ ಭಗವಾನ್ ಆದಿನಾಥರು ಸಹಸ್ರಾರು ವರ್ಷಗಳ ಕಾಲ ಸುಖದಿಂದ ರಾಜ್ಯವಾಳಿ ತನ್ನ ಪುತ್ರರಿಗೆ ರಾಜ್ಯವನ್ನು ಹಂಚಿ ದಿಗಂಬರ ತಪಸ್ವಿಯಾದರು. ಆದಿನಾಥರ ಧ್ಯೇಯವಾಕ್ಯವೆಂದರೆ ಕೃಷಿಯಾಗು ಅಥವಾ ಋಷಿಯಾಗು ಎಂಬುದಾಗಿತ್ತು. ಆದಿನಾಥರು ದೀಕ್ಷೆ ತೆಗೆದುಕೊಂಡ ನಂತರ ಭಿಕ್ಷೆ ಬೇಡಲು ಹೋದಾಗಲೆಲ್ಲ ಜನ ಅವರಿಗೆ ಚಿನ್ನ, ಬೆಳ್ಳಿ, ರತ್ನ, ವಜ್ರಗಳನ್ನು ಕೊಡುತ್ತಿದ್ದರು. ಆದರೆ ಯಾರೂ ಆಹಾರವನ್ನು ಕೊಡುತ್ತಿರಲಿಲ್ಲ. ಇದರಿಂದ ಅವರು ನಾಲ್ಕುನೂರು ದಿನಗಳ ಕಾಲ ಉಪವಾಸ ಇರಬೇಕಾಯಿತು. ನಂತರ ಅಲೆಯುತ್ತಾ ಅಲೆಯುತ್ತಾ ತನ್ನ ಮೊಮ್ಮಗ ಶ್ರೇಯಾಂಶನ ರಾಜ್ಯವಾದ ಹಸ್ತಿನಾಪುರವನ್ನು ತಲುಪಿದರು. ಅಲ್ಲಿ ಶ್ರೇಯಾಂಶ ಅವರಿಗೆ ಕಬ್ಬಿನ ರಸದಿಂದ ಆಹಾರವನ್ನು ಕೊಟ್ಟನು.
ಅದನ್ನು ಅವರು ಸ್ವೀಕರಿಸಿದ್ದು ಜೈನ ಧರ್ಮದಲ್ಲಿ ಆ ದಿನವು ಇಂದಿಗೂ ಅಕ್ಷಯ ತೃತೀಯ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಹಸ್ತಿನಾಪುರದಲ್ಲಿ ಇಂದಿಗೂ ಜೈನ ಧರ್ಮೀಯರು ಕಬ್ಬಿನ ರಸವನ್ನು ಸೇವಿಸಿ ಉಪವಾಸವನ್ನು ಮುರಿಯುತ್ತಾರೆ. ಹೀಗೆ ಒಂದು ಸಾವಿರ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡುವ ಮೂಲಕ ಆದಿನಾಥರು ಕೇವಲ ಜ್ಞಾನವನ್ನು ಗಳಿಸಿ ಅವರು ಜಿನೇಂದ್ರರಾದರು. ಪರಿಪೂರ್ಣತೆಯನ್ನು ಪಡೆದ ನಂತರ ಭಗವಾನ್ ಆದಿನಾಥರು ತಮ್ಮ ಪ್ರತಿಜ್ಞೆಯನ್ನು ಮುರಿದು ಇಡೀ ಆರ್ಯಖಂಡದಲ್ಲಿ ಸುಮಾರು ತೊಂಬತ್ತೊಂಬತ್ತು ವರ್ಷಗಳ ಕಾಲ ಧರ್ಮವನ್ನು ಆಚರಿಸಿದರು. ತಮ್ಮ ಜೀವನದಲ್ಲಿ ಹದಿನಾಲ್ಕು ದಿನಗಳು ಉಳಿದಿರುವಾಗ ಹಿಮಾಲಯ ಪರ್ವತ ಕೈಲಾಸ ಶಿಖರದಲ್ಲಿ ಸಮಾಧಿಯನ್ನು ಹೊಂದಿದರು. ಮಾಘ ಕೃಷ್ಣ ಚತುರ್ದಶಿಯ ದಿನದಂದು ಮೋಕ್ಷ ಹೊಂದಿದರು. ಆದ್ದರಿಂದ.